ಅತ್ಯಂತ ಕಡಿಮೆ ಬೆಲೆಯಲ್ಲಿ Yamaha R fifteen ಸೇಲಿಗಿದೆ. ಹೌದು ಫ್ರೆಂಡ್ಸ್, ಅತ್ಯಂತ ಕಡಿಮೆ ಬೆಲೆಯಲ್ಲಿ Yamaha R fifteen ಸೇಲಿಗಿದೆ. Model ಎರಡು ಸಾವಿರದ ಇಪ್ಪತ್ತೈದು, ಕೇವಲ ಏಳು ತಿಂಗಳು ಮಾತ್ರ ಆಗಿದ್ದು. ಹೌದು ಫ್ರೆಂಡ್ಸ್, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮತ್ತು ಏಳು ತಿಂಗಳು ಅಷ್ಟೇ ಆಗಿದ್ದು ಗಾಡಿಗೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ವೆಹಿಕಲ್ಸ್ ಡೀಲರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಗಾಡಿಯ ಓನರ್ ಅಥವಾ ಡೀಲರ್ನ ಫೋನ್ ನಂಬರ್ ಬೇಕಾದಲ್ಲಿ ವಿಡಿಯೋನ ಫುಲ್ ನೋಡಿ. ಯಾಕಂದರೆ ಯಾವುದೇ ಥರ ಮಾಹಿತಿ ನಿಮಗೆ ತಿಳಿಯುವುದಿಲ್ಲ, ಅದಕ್ಕೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನಮ್ಮ ವಿಡಿಯೋನ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ ನೋಡಿದರೆ ಪೇಜನ್ನು ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ಎಲ್ಲ ಮಾಹಿತಿ ತಿಳಿಯುತ್ತದೆ. ಅದಕ್ಕೆ ನಮ್ಮ ಚಾನಲನ್ನು ವೇಕೆನ್ಸಿ ಡೀಲರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇದೇ ಥರ ಹಲವಾರು ಗಾಡಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಈ ಗಾಡಿಯ ಓನರ್ ಅಥವಾ ಡೀಲರ್ ನಂಬರ್ ಬೇಕಾದಲ್ಲಿ ಕೊನೆ ತನಕ ವಿಡಿಯೋ ನೋಡಿ. ಈಗ ಈ ಗಾಡಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಅತ್ಯಂತ ಕಡಿಮೆ ಬೆಲೆಗೆ Yamaha R fifteen ಸೇಲಿಗಿದೆ. ಹೌದು ಫ್ರೆಂಡ್ಸ್, Yamaha R fifteen ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಇಪ್ಪತ್ತೈದನೇ ಮಾಡೆಲ್ ಆಗಿದ್ದು ಕೇವಲ ಏಳು ತಿಂಗಳು ಮಾತ್ರ ಆಗಿದೆ. ಗಾಡಿ ಕಂಡೀಷನ್ ಗುಡ್ ಕಂಡೀಷನಲ್ಲಿದೆ. ಹೌದು ಫ್ರೆಂಡ್ಸ್, ಗುಡ್ ಕಂಡೀಷನಲ್ಲಿದೆ, ಯಾವುದೇ ಥರ ಸ್ಕ್ರ್ಯಾಚ್ ಇಲ್ಲ. ಇದು ಫೈ ಏಳು ಪಾಯಿಂಟ್ ಫೈವ್ ಕಿಲೋಮೀಟರ್ ಓಡಿದೆ. ಗಾಡಿಯ ಟೈಯರ್ ಅಂತೂ ಗುಡ್ ಕಂಡೀಷನಲ್ಲಿದೆ. ಗ್ರಾಹಕರು ಗಾಡಿಗೆ ಟೂ ಲ್ಯಾಕ್ ಅಂತ ಅಮೌಂಟ್ ಹೇಳಿದ್ರು. ಕೇವಲ ಏಳು ತಿಂಗಳು ಮಾತ್ರ ಆಗಿದೆ. ಅತ್ಯಂತ ಕಡಿಮೆ ಬೆಲೆಗೆ Yamaha R fifteen ಸೇಲಿಗೆ ಬಂದಿದೆ. ಗಾಡಿಯ ಮೇಲೆ ಯಾವುದೇ ಥರ ಲೋನ್ ಇದ್ದಲ್ಲಿ ಲೋನನ್ನು ಕ್ಲಿಯರ್ ಮಾಡಿ ಕೊಡುತ್ತಾರೆ. ಮತ್ತು ಯಾವುದೇ ಥರ ಸಿಗ್ನಲ್ ಜಂಪ್ ಕೇಸ್ ಇದ್ದಲ್ಲಿ, ಯಾವುದೇ ಥರ ಕೇಸ್ ಇದ್ದಲ್ಲಿ ಅದನ್ನು ಕ್ಲಿಯರ್ ಮಾಡಿ ಕೊಡುತ್ತಾರೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಡೀಲರ್ ಅಥವಾ ಓನರ್ ಅಂತ ನಂಬರ್ ಹಾಕಿರುತ್ತೇನೆ, ಅದಕ್ಕೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ.
ನಿಮ್ಮ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಬೇಕಾದರೆ ನನ್ನ ನಂಬರಾದ seven four zero six nine two five five six five ನನ್ನ ಯೂಟ್ಯೂಬ್ ಚಾನಲಾದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ ಮತ್ತು ವಿಡಿಯೋಲ್ಲಿ ಹಾಕಿರುತ್ತೇನೆ. Seven four zero six nine two ಫೈವ್ಗೆ ವಾಟ್ಸಪ್ನಲ್ಲಿ message ಮಾಡಿ ಅಥವಾ ಕಾಲ್ ಮಾಡಿ. ಮೆಸೇಜ್ ಮಾಡಿದ ತಕ್ಷಣ ನಾನು ನಿಮಗೆ ಕಾಲು ಮಾಡುತ್ತೇನೆ. ಕಾಲು ಮಾಡಿದ ತಕ್ಷಣ ನಿಮಗೆ ನೀವು ನನಗೆ ನಿಮ್ಮ ಕಾರು ಅಥವಾ ಬೈಕಿನ ಫೋಟೋ ಮತ್ತು ವಿಡಿಯೋ, ಆರ್ ಸಿ ಕಾರ್ಡ್ ಎಲ್ಲವನ್ನು ಸೆಂಡ್ ಮಾಡಬೇಕಾಗುತ್ತದೆ. ಮತ್ತಿಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ವೇಕೆನ್ಸಿ ಡೀಲರ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.